ನಮಸ್ತೆ, Nammis Hobbies YouTube ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ನಿಮಗೋಸ್ಕರ ಹತ್ತಿಯಷ್ಟು ಮೃದುವಾಗಿರುವಂತಹ ಕೊಟ್ಟೆ ಕಡುಬು, ನೀವು ಯಾವತ್ತಾದರೂ ತಿಂದಿದ್ದೀರಾ ಕೊಟ್ಟೆ ಕಡುಬನ್ನು? ಆ ಕೊಟ್ಟೆ ಕಡುಬನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ಈ ಕೊಟ್ಟೆ ಕಡುಬನ್ನು ರೆಡಿ ಮಾಡ್ಕೊಳ್ಬೇಕಲ್ಲ, ಹಲಸಿನ ಎಲೆಯಲ್ಲಿ ಕೊಟ್ಟೆ ಕಡುಬನ್ನು ಹೇಗೆ ಮಾಡೋದು, ಕಡುಬು ಮಾಡಲಿಕ್ಕಿಂತ ಮೊದಲು ಆ ಕೊಟ್ಟೆಯನ್ನು ಹೇಗೆ ಮಾಡೋದು ಹಲಸಿನ ಎಲೆಯಲ್ಲಿ, ಹಾಗೆ ಅದಕ್ಕೆ ಯಾವ ಮೆಜರ್ಮೆಂಟಲ್ಲಿ ಉದ್ದು ಹಾಕೋದು, ಎಷ್ಟು ಅಕ್ಕಿ ರವೆ ಹಾಕೋದು, ಯಾವ ರೀತಿ ಅದನ್ನು ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು ಅನ್ನೋ ಪೂರ್ತಿ ವಿಧಾನಗಳನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾರೂ ಕೂಡ ಸ್ಕಿಪ್ ಮಾಡದೆ ಕೊನೆ ತನಕ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ ಒಂದು ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನಾನು ಮೊದಲಿಗೆ ಒಂದಿಷ್ಟು ಹಲಸಿನ ಎಲೆಗಳನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ತೊಳೆದು ಒಂದೇ ಸೈಜಾಗಿ ಈ ರೀತಿ ಜೋಡಿಸಿಟ್ಕೊಂಡಿದ್ದೀನಿ. ಚೆನ್ನಾಗಿ ತೊಳೆದು ಎರಡು ಕಡೆ ಹಲಸಿನ ಎಲೆನ ಚೆನ್ನಾಗಿ ಒಂದು ಬಟ್ಟೆಯಲ್ಲಿ ಒರೆಸ್ಕೊಂಡಿದ್ದೀನಿ. ಅದನ್ನು ಈಗ ಕೊಟ್ಟೆ ರೆಡಿ ಮಾಡಲಿಕ್ಕೆ ಕಡ್ಡಿ ಬೇಕಲ್ವ, ಅದಕ್ಕೆ ನಾನು ತೆಂಗಿನ ಗರಿ ಇದೆಯಲ್ವ, ತೆಂಗಿನ ಗರಿಯ ಪೊರಕೆ ಕಡ್ಡಿ ಅಂತೀವಲ್ಲ ನಾವು, ಅದನ್ನು ಹೊಸದು ತೆಂಗಿನ ಗರಿಯನ್ನು ಕಡ್ಡಿ ಮಾಡಿಕೊಂಡು ಅದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈ ರೀತಿ ನಾಲ್ಕು ನಾಲ್ಕು ಎಲೆಗಳನ್ನು ರೆಡಿ ಮಾಡಿಕೊಂಡು ಇದರಿಂದ ಈಗ ಕೊಟ್ಟೆ ಮಾಡೋದು ಹೇಗೆ ಅಂದರೆ, ಹಲಸಿನ ಎಲೆಯ ಕೊಟ್ಟೆ ಮಾಡೋದು, ಕಡುಬು ಮಾಡೋದಲ್ಲ, ಕೊಟ್ಟೆನ ಹೇಗೆ ರೆಡಿ ಮಾಡೋದು ಕಡುಬು ಮಾಡಲಿಕ್ಕೆ ಅಂತ ಈಗ ಹೇಳ್ಕೊಡ್ತೀನಿ. ಅದನ್ನು ಈ ರೀತಿ ಅಪೋಸಿಟ್ ಡೈರೆಕ್ಷನಲ್ಲಿ ಎಲೆಯನ್ನು ಇಟ್ಕೊಂಡು ಇದರ ಮಧ್ಯಕ್ಕೆ ಈಗ ಕಡ್ಡಿ ಹಾಕಬೇಕು. ನೋಡಿ, ಈ ರೀತಿ ನಿಮಗೆ ಕ್ಲೀನಾಗಿ ಇದನ್ನು ಹೇಳ್ಕೊಡ್ತೀನಿ ಯಾವ ಥರ ಅಂತ. ಈ ರೀತಿ ಅಪೋಸಿಟ್ ಡೈರೆಕ್ಷನಲ್ಲಿ ಎಲೆನ ಇಟ್ಕೊಂಡು ನೀವು ಉಲ್ಟಾ ಕೂಡ ಇಟ್ಕೊಳ್ಬೋದು. ಈ ಥರ ಇದಕ್ಕೆ ಕಡ್ಡಿನ ಹಾಕಬೇಕು. ಇವಾಗ ಇದೆರಡು ಎಲೆ ಸೆಟ್ ಆಗುತ್ತೆ. ಕಡ್ಡಿ ಹಾಕಿದ ನಂತರ ಪಿನ್ ಮಾಡಿದಾಗ ಆಗುತ್ತೆ. ಹಲಸಿನ ಎಲೆಯ ಕೊಟ್ಟೆ ಕಡುಬಂತೂ ತುಂಬಾ ರುಚಿಯಾಗಿರುತ್ತೆ. ಕೆಲವರಂತೂ ತುಂಬಾ ಇಷ್ಟಪಟ್ಟು ತಿಂತಾರೆ ಇದನ್ನು. ನಾವು ಗಣೇಶ ಚತುರ್ಥಿ ದಿನ ಇದನ್ನು ಮಾಡಿರೋದು. ಹಾಗೆ ಇದರದ್ದು ವಿಡಿಯೋನ ಅಂತ ಮಾಡಬೇಕು ಅಂತ ಕೆಲವರಿಗೆ ಗೊತ್ತಿಲ್ಲ ಇದನ್ನು ಹೇಗೆ ಮಾಡೋದು ಅಂತ. ನಿಮ್ಮ ಮನೇಲಿ ಏನಾದರೂ ಹಲಸಿನ ಎಲೆ ಇದ್ದರೆ ನೀವು ಇಡ್ಲಿ ಪಾತ್ರದಲ್ಲಿ, ಇಡ್ಲಿ ತಟ್ಟೆಯಲ್ಲಿ ಬೇಯಿಸ್ಲಿಕ್ಕಿಂತ ಈ ರೀತಿ ಹಲಸಿನ ಎಲೆಯ ಕೊಟ್ಟೆ ಮಾಡ್ಕೊಂಡು ತಿಂದರೆ ತುಂಬಾ ರುಚಿಯಾಗೂ ಇರುತ್ತೆ ಮತ್ತು ನಿಮಗೆ ಈಸಿಯಾಗೂ ಇರುತ್ತೆ, ಇಡ್ಲಿ ತಟ್ಟೆ ತೊಳೆಯುವಂಥ ಕೆಲಸ ಇರಲ್ಲ. ಈ ರೀತಿ ಒಂದು ಸೈಡ್ ಮಾಡ್ಕೊಂಡಾದ ನಂತರ ಅದರ ಮೇಲ್ಗಡೆನೇ ಈ ರೀತಿ ಅಪೋಸಿಟ್ ಡೈರೆಕ್ಷನಲ್ಲಿ ಮತ್ತೆ ಅದೇ ಥರ ಎಲೆನ ಇಟ್ಕೊಳ್ಬೇಕು. ಇದರ ಮಧ್ಯೆ ಈಗ ಆವಾಗ ಕಡ್ಡಿ ಹಾಕಿದ್ವಲ್ಲ, ಅದರ ಆಪೋಸಿಟು ಇಲ್ಲ ಪಕ್ಕದಲ್ಲಿ ಕೂಡ ಈ ರೀತಿ ಕಡ್ಡಿ ಹಾಕ್ಕೊಂಡು 4 ಎಲೆನ ಈ ರೀತಿ ಸೆಟ್ ಮಾಡ್ಕೊಳ್ಬೇಕು. ಇದನ್ನು ಮಾಡೋ ಮೆಥಡು ತುಂಬಾ ಈಸಿ, ಒಂದು ಸತಿ ಕಲ್ತ್ಕೊಂಡ್ರೆ ಸಾಕಾಗುತ್ತೆ. ನೋಡಿ, ಈ ಥರ ಕಡ್ಡಿಯ ಆಪೋಸಿಟ್ಟು ಈ ರೀತಿ ಕಡ್ಡಿ ಹಾಕಿದ್ರೆ ಆಯಿತು. ಈಗ ಇದು ಬಿದ್ದೋಗಲ್ಲ, ಕರೆಕ್ಟ್ ಪರ್ಫೆಕ್ಟಾಗಿ ಬಂದಿದೆ ನೋಡಿ. ಇದು ರೆಡಿಯಾಗಿದೆ. ಈಗ ಇದಕ್ಕೆ ಈಗ ಈ ರೀತಿ ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಇದನ್ನು ಹೇಳ್ಕೊಡ್ತೀನಿ ಹೇಗೆ ಅಂತ. ನೀವು ಯಾವ ಕಡೆ ಬೇಕಾದರೂ ರೆಡಿ ಮಾಡ್ಕೋಬೋದು. ಈ ರೀತಿ ನಾವು ಎಡಕೈಯಲ್ಲಿ ಇಟ್ಕೊಂಡಿರುವ ಎಲೆಯನ್ನು ಸ್ವಲ್ಪ ಬೆಂಡ್ ಮಾಡಿ ಬಲಗೈಯಲ್ಲಿ ಇಟ್ಟಿರುವಂಥ ಎಲೆಯನ್ನು ತಳಭಾಗದಲ್ಲಿ ಒಂಚೂರು ಫೋಲ್ಡ್ ಮಾಡಿದರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಅಲ್ಲೇ ಒಂದು ಕಡ್ಡಿನ ಹಾಕಿ ಅದನ್ನು ಜಾಯಿಂಟ್ ಮಾಡ್ಕೊಳ್ಳೋಣ. ಒಂದು ಎಲೆನ ನೀವು ಕರೆಕ್ಟಾಗಿ ರೆಡಿ ಮಾಡಿಕೊಂಡ್ರೆ ಮತ್ತೆ ಉಳಿದಿದ್ದು ಆರಾಮಾಗಿ ಮಾಡ್ಬೋದು. ನೋಡಿ, ಒಂದು ಸೈಡು ಆಗಿದೆ. ಈಗ ಅದನ್ನೇ ಸ್ವಲ್ಪ ಬೆಂಡ್ ಮಾಡಿದರೆ ಆಯಿತು, ಫೋಲ್ಡ್ ಮಾಡಿದರೆ ಆಯಿತು. ನೋಡಿ, ನಾನು ಆವಾಗಲೇ ಹೇಳ್ದಾಗೆ ಒಂದು ಎಲೆನ ಒಂದು ಸ್ವಲ್ಪ ಬೆಂಡ್ ಮಾಡ್ಕೊಂಡು ಮಾಡಿದರೆ ಮತ್ತೆ ಉಳಿದಿದ್ದನ್ನು ಈಸಿಯಾಗಿ ಮಾಡ್ಬೋದು. ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಫಸ್ಟ್ ಟೈಮ್ ಮಾಡೋರಿಗೆ ಸ್ವಲ್ಪ ಕಷ್ಟ ಅನಿಸತ್ತೆ. ವಿಡಿಯೋನ ಪಾಸ್ ಮಾಡಿ ಇದನ್ನು ಮಾಡೋದು ಹೇಗೆ ಅಂತ ಕಲೀರಿ, ತುಂಬಾ ಈಸಿ ಆಗುತ್ತೆ ನಿಮಗೆ. ನಂತರ ನೋಡಿ, ಈಗ ಮತ್ತೆ ಆ ಎಲೆಯನ್ನು ಎಡಗೈಯಲ್ಲಿರುವಂಥ ಎಲೆಯನ್ನು ಸ್ವಲ್ಪ ಫೋಲ್ಡ್ ಮಾಡಿ ಬಲಗೈಯಲ್ಲಿರುವಂಥ ಎಲೆ ತಳಭಾಗದಲ್ಲಿ ನೀವು ಮೊದಲಿಗೆ ಹಾಕಿದ್ರಲ್ಲ ಆ ರೀತಿ ಮಾಡಿಕೊಂಡ್ರೆ ಪರ್ಫೆಕ್ಟಾಗಿ ಬರುತ್ತೆ.
ಕೊಟ್ಟೆ ಕಡುಬು ಗಣಪತಿಗೆ ತುಂಬಾ ಪ್ರಿಯವಾದ ತಿಂಡಿ ಇದು. ನೋಡಿ, ರೆಡಿಯಾಗಿದೆ. ಈಗ ಈ ರೀತಿ ಮಾಡ್ಕೊಳ್ಬೇಕು, ಬಿದ್ದೋಗಲ್ಲ. ಈಗ ಮತ್ತೊಂದು ಎಲೆಯಲ್ಲೂ ಸಹ ನಿಮಗೆ ಕನ್ಫ್ಯೂಸ್ ಆದರೆ ತೋರಿಸ್ತೀನಿ. ನೋಡಿ, ಆಪೋಸಿಟ್ ಡೈರೆಕ್ಷನಲ್ಲಿ ಎಲೆನ ಇಟ್ಕೊಂಡು ಮಧ್ಯೆ ಅದಕ್ಕೆ ಕಡ್ಡಿ ಹಾಕಿ ಅದನ್ನು ಸೆಟ್ ಮಾಡಿಕೊಂಡು ನಂತರ ಅದರ ಮೇಲ್ಗಡೆ ಮತ್ತೆ ಅದರ ಆಪೋಸಿಟಲ್ಲಿ ಎರಡು ಎಲೆಗಳನ್ನು ಹಾಕಿ ಮಧ್ಯಕ್ಕೆ ಕಡ್ಡಿ ಹಾಕಿ ಸೆಟ್ ಮಾಡಿಕೊಂಡ್ರೆ ಬೇಸು ರೆಡಿಯಾಗುತ್ತೆ. ಇದರ ಮಧ್ಯಕ್ಕೆ ಈ ರೀತಿ ಹಾಕಿದರೆ ಪಕ್ಕಕ್ಕೆ ಬೇಕಾದರೂ ಕಡ್ಡಿ ಹಾಕ್ಬೋದು, ಇಲ್ಲ ಪ್ಲಸ್ ಪ್ಲಸ್ ಆಕಾರದಲ್ಲಿ ಬೇಕಾದರೂ ಕಡ್ಡಿನ ಹಾಕ್ಬೋದು. ಈಗ ಬೇಸ್ ರೆಡಿಯಾಗಿದೆ ನೋಡಿ. ಈ ರೀತಿ ಬೇಸನ್ನು ರೆಡಿ ಮಾಡ್ಕೊಳ್ಳಿ. ಕಡ್ಡಿಯ ನಾರೇನಾದರೂ ಇದ್ದರೆ ಕತ್ರಿಯಲ್ಲಿ ಅದನ್ನು ಕಟ್ ಮಾಡ್ಕೊಳ್ಳಿ. ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿದರೆ ಆ ರೀತಿ ಆಕಾರದಲ್ಲಿ ಬರುತ್ತೆ. ತುಂಬಾ ಈಸಿಯಾಗಿ ಮಾಡ್ಬೋದು ಇದನ್ನು. ಆದರೆ ಒಂದೇ ಸೈಜಿನ ಎಲೆಗಳನ್ನು ನೀವು ಸೆಟ್ ಮಾಡಿ ಮೊದಲೇ ಇಟ್ಕೊಳ್ಬೇಕು. ಇಲ್ಲದೇ ಇದ್ದರೆ ಒಂದು ಎಲೆ ದೊಡ್ಡದು ಒಂದು ಎಲೆ ಸಣ್ಣದಾದರೆ ನೋಡಲಿಕ್ಕೆ ಚೆನ್ನಾಗಿ ಕಾಣಲ್ಲ. ನೋಡಿ, ನಾನು ಉಲ್ಟಾ ಎರಡೂ ಥರದಲ್ಲೂ ಮಾಡ್ಕೊಂಡಿದ್ದೀನಿ. ಕೆಲವರು ಸಹ ಎರಡು ಭಾಗದಲ್ಲೂ ಈ ರೀತಿ ಮಾಡ್ಕೊಳ್ತಾರೆ. ನೋಡಿ, ರೆಡಿಯಾಗಿದೆ. ಈಗ ಕೊಟ್ಟೆನೆಲ್ಲ ರೆಡಿ ಮಾಡ್ಕೊಂಡಾಗಿದೆ. ಇದನ್ನು ಈಗ ಕಟ್ ಮಾಡ್ಕೊಳ್ಳೋಣ. ಮೇಲ್ಭಾಗದಲ್ಲಿ ಒಂದು ಎಲೆನ ಬಿಟ್ಟು ಮೂರು ಎಲೆಯ ಮೇಲ್ಗಡೆ ತೊಟ್ಟಿದೆಯಲ್ವ, ಅದನ್ನು ಕಟ್ ಮಾಡ್ಕೊಳ್ಳೋಣ. ಯಾಕಂದರೆ ನಾವು ಹಿಟ್ಟನ್ನು ಸೌಟಿಂದ ಹಾಕುವಾಗ ಚೆಲ್ಲಿ ಹೋಗುತ್ತೆ. ಈ ರೀತಿ ಕಟ್ ಮಾಡಿಟ್ಕೊಂಡ್ರೆ ನಮ್ಗೆ ಈಸಿಯಾಗಿ ಅದರ ಒಳಗಡೆ ಕೊಟ್ಟೆಯ ಒಳಗಡೆ ಹಿಟ್ಟನ್ನು ಹಾಕಲಿಕ್ಕೆ ತುಂಬಾ ಈಸಿ ಆಗುತ್ತೆ. ಒಂದು ಎಲೆನ ಆ ಥರ ಉದ್ದಕ್ಕೆ ಬಿಡೋದ್ರಿಂದ ಹಿಟ್ಟನ್ನು ಹಾಕಲಿಕ್ಕೂ ಈಸಿ ಆಗುತ್ತೆ, ಮತ್ತು ಬೇಯಿಸ್ಲಿಕ್ಕೆ ಇಡಲಿಕ್ಕೂ ಸಹ ಇಟ್ಕೊಳ್ಳಿಕ್ಕೆ ನಮಗೆ ಒಂದು ಹಿಡಿ ಸಿಕ್ಕಿದಾಗ ಆಗುತ್ತೆ. ನೋಡಿ, ಎಲ್ಲದನ್ನು ಈ ರೀತಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಈಗ ಕೊಟ್ಟೆ ಕೊಟ್ಟೆ ಎಲೆಗೆ ಹಲಸಿನ ಎಲೆಯ ಕೊಟ್ಟೆ ಎಲ್ಲ ರೆಡಿಯಾಗಿದೆ. ಈಗ ಉದ್ದಿನ ಬೇಳೆನ ನೆನೆಸೋಣ. ನಾನು ಈ ಕಪ್ನಲ್ಲಿ, ಸಣ್ಣ ಕಪ್ನಲ್ಲಿ 1 ಕಪ್ನಷ್ಟು ಉದ್ದಿನ ಬೇಳೆನ ಹಾಕ್ತೀನಿ. 1 kg ಅಕ್ಕಿ ರವೆಗೆ ನಾನು ಈ ಕಪ್ನಲ್ಲಿ 1 ಕಪ್ನಷ್ಟು ಉದ್ದಿನ ಬೇಳೆನ ಹಾಕ್ಕೊಂಡ್ರೆ ಸಾಕಾಗುತ್ತೆ. ತುಂಬಾ ಒಳ್ಳೆ ರೀತಿಯ ಹಿಟ್ಟು ಬರುತ್ತೆ. ಅದನ್ನು ಮಾಡಿ ಸರಿಯಾದ ರೀತಿಯಲ್ಲಿ ನಾವು ಹಿಟ್ಟನ್ನು, ಉದ್ದಿನ ಹಿಟ್ಟನ್ನು ರೆಡಿ ಮಾಡಿಕೊಂಡ್ರೆ ಖಂಡಿತವಾಗಿಯೂ ತುಂಬಾ ಒಳ್ಳೆ ರೀತಿಯಲ್ಲಿ ಕಡುಬು ರೆಡಿಯಾಗುತ್ತೆ. ಒಂದೇ ಒಂದು ಕಪ್ಪು ಉದ್ದಿನಬೇಳೆ ಸಾಕಾಗುತ್ತೆ. ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳೆದು, ಫುಲ್ ನೀರು ಹಾಕಿ ಒಂದು 2 ಗಂಟೆಗಳ ಕಾಲ ನೆನೆಸಿದರೆ ಸಾಕಾಗುತ್ತೆ. ಉದ್ದು 2 ಗಂಟೆ ನೆನೆದ್ರೆ ತುಂಬಾ ಒಳ್ಳೆ ಹಿಟ್ಟು ಬರುತ್ತೆ. ನೋಡಿ, ಉದ್ದಿನಬೇಳೆ ನೆಂದಿದೆ. ಈಗ ಇದನ್ನು ಈಗ ಗ್ರೈಂಡರಿಗೆ ಹಾಕ್ಕೊಳ್ಳೋಣ. ಚೆನ್ನಾಗಿ ತೊಳೆದು ನೀರನ್ನು ಬಸಿದು ಈಗ ಇದನ್ನು ಗ್ರೈಂಡರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಬೆಳಕಿನ ವ್ಯವಸ್ಥೆ ಕಡಿಮೆ ಇರೋದ್ರಿಂದ ಸ್ವಲ್ಪ ಮಬ್ಬಾಗಿ ಕಾಣುತ್ತೆ. ನಾವು ಅಡುಗೆ ಮನೆಯಲ್ಲಿ ಗ್ರೈಂಡರ್ನ ಇಟ್ಟಿಲ್ಲ, ಇನ್ನೊಂದು ರೂಮ್ನಲ್ಲಿ ಗ್ರೈಂಡರ್ ಇಟ್ಟಿರೋದ್ರಿಂದ ಅಲ್ಲಿ ಸ್ವಲ್ಪ ಬೆಳಕಿನ ವ್ಯವಸ್ಥೆ ಕಡಿಮೆ ಇದೆ. ಗ್ರೈಂಡರನ್ನು ತೊಳೆದು ಅದಕ್ಕೆ ಉದ್ದಿನಬೇಳೆಯ ನೀರನ್ನು ಚೆನ್ನಾಗಿ ಬಸ್ಕೊಂಡು ಹಾಕ್ಕೊಳ್ಳಿ. ಇದಕ್ಕೆ ಜಾಸ್ತಿ ನೀರು ಹಾಕಬೇಡಿ, ನಾನು ಯಾವ ರೀತಿ ಹೇಳ್ತೀನೋ ಅದೇ ರೀತಿಯೇ ನೀರನ್ನು ನೀವು ಹಾಕ್ಕೊಳ್ಬೇಕಾಗತ್ತೆ. ಒಂದು ಸಣ್ಣ ಕಪ್ನಲ್ಲಿ 1 ಕಪ್ನಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟಂತೂ ತುಂಬಾ ಸೌಟಿಂದ ಕೆಳಗಡೆ ಇಳಿಬಾರ್ದು, ಅಷ್ಟು ಗಟ್ಟಿಯಾಗಿ ಇರಬೇಕು. ಹಿಡಿಕೆ ಹಾಕಿ ಒಂದು ಸರ್ತಿ ಅದನ್ನೆಲ್ಲ ಸರಿ ಮಾಡ್ಕೊಳ್ಳಿ. ಉದ್ದಿನ ಬೇಳೆ ಎಲ್ಲ ಗ್ರೈಂಡರಲ್ಲಿದ್ದರೆ ಸರಿ ಮಾಡಿಕೊಂಡು ಮುಚ್ಚಳನ್ನು ಮುಚ್ಚಿ ಇನ್ನೊಂದು 15 ನಿಮಿಷ ಬಿಟ್ಟು ಮತ್ತೆ ಅದೇ ಲೋಟದಲ್ಲಿ ಒಂದು ಲೋಟ ನೀರನ್ನು ಹಾಕ್ಕೊಳ್ಳಿ. ಈ ರೀತಿ ಮಾಡೋದ್ರಿಂದ ಹಿಟ್ಟು ತುಂಬಾ ದುಬ್ಬಾಗಿ ಬರುತ್ತೆ. ಈಗ ನಾನು ರವೆನ ನೆನೆಸ್ಕೊಳ್ತಿದ್ದೀನಿ. 1 kg ಅಕ್ಕಿ ರವೆನ ತಗೊಂಡಿದ್ದೀನಿ. ಇದನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಇದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ತೊಳೆದು ನೆನೆಸಿಟ್ಕೊಳ್ಳೋಣ. ಇದನ್ನು ಒಂದು ಸಣ್ಣ ಕಪ್ಪು ಉದ್ದಿನಬೇಳೆಗೆ 1 kg ಅಕ್ಕಿ ರವೆನ ಹಾಕ್ಕೊಳ್ತಿದ್ದೀನಿ. ಇದನ್ನು ಈ ಪಾತ್ರೆಗೆ ಹಾಕಿ ನೀರು ಹಾಕಿ ಚೆನ್ನಾಗಿ ತೊಳೆದು ಇಟ್ಕೊಳ್ಳೋಣ. ಒಂದು ಅರ್ಧ ಗಂಟೆ ಈ ರವೆ ನೆನಿಬೇಕು. ನೋಡಿ, ಈಗ ಹಿಟ್ಟು ದಪ್ಪಕ್ಕೆ ಬಂದಿದೆ ನೋಡಿ, ಕಾಲು ಗಂಟೆ ಆಗಿದೆ. ಈಗ ಪುನಃ ಅದೇ ಲೋಟದಲ್ಲಿ ಮತ್ತೆ ಒಂದು ಲೋಟ ನೀರನ್ನು ಹಾಕ್ಕೊಳ್ಳೋಣ.
ನೋಡಿ, ಹಿಡ್ಕಿಯಿಂದ ಕೆಳಗಿಳಿತಾ ಇಲ್ಲ ನೋಡಿ, ಅಷ್ಟು ಗಟ್ಟಿ ಬಂದಿದೆ ಹಿಟ್ಟು. ಈ ರೀತಿ 15 ನಿಮಿಷಕ್ಕೆ ಒಂದು ಸರ್ತಿ ನೀವು ಈ ರೀತಿ ಮಾಡ್ಕೊಳ್ಬೇಕು. ಒಂದು 3 ಸರ್ತಿ ಮಾಡಿದರೆ ಸಾಕಾಗುತ್ತೆ. 1 ಗಂಟೆಗಳ ಕಾಲ ಈ ಉದ್ದಿನ ಹಿಟ್ಟು ಗ್ರೈಂಡರ್ನಲ್ಲಿ ಚೆನ್ನಾಗಿ ರುಬ್ಕೊಳ್ಬೇಕು. ನೋಡಿ, ಹಿಟ್ಟು ಎಷ್ಟು ಗಟ್ಟಿ ಬಂದಿದೆ. ಈ ರೀತಿ ನೀವು ಮೆಥಡನ್ನು ಅನುಸರಿಸಿದರೆ ಮಾತ್ರ ನಿಮಗೆ ಹಿಟ್ಟು ಒಳ್ಳೆ ಸಿಗುತ್ತೆ. ಇಲ್ಲದೇ ಇದ್ದರೆ ನಿಮಗೆ ಕೊಟ್ಟೆ ಕಡುಬು ಅಥವಾ ಇಡ್ಲಿ ಯಾವುದಾದ್ರೂ ತುಂಬ ಗಟ್ಟಿಯಾಗಿ ಬರುತ್ತೆ. ನಾನು ಹಿಟ್ಟನ್ನು ತೆಕ್ಕೊಂಡಿದ್ದೀನಿ 1 ಗಂಟೆ ಆದಮೇಲೆ. ನೋಡಿ, ಈ ರೀತಿ ಗಟ್ಟಿಯಾಗಿ ಬಂದಿದೆ ನೋಡಿ ಹಿಟ್ಟು. ಸೌಟಿಂದ ಎಷ್ಟು ನಿಧಾನವಾಗಿ ಕೆಳಗಿಳಿತಿದೆ. ಇದಕ್ಕೆ ಈಗ ನಾವು ತೊಳೆದು ನೆನೆಸಿರುವಂತಹ ಅಕ್ಕಿ ರವಿನ ನೀರು ತೆಕ್ಕೊಂಡು ನೀರನ್ನು ಫುಲ್ಲು ಇಳಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ನೀರನ್ನು ಫುಲ್ ಹಿಂಡಿ ಇದಕ್ಕೆ ಹಾಕ್ತಿದ್ದೀನಿ ಈಗ. ಈ ರೀತಿ ನೀರನ್ನು ಹಿಂಡಿ ಹಾಕೋದ್ರಿಂದ ಹಿಟ್ಟು ಗಟ್ಟಿಯಾಗಿ ಬರುತ್ತೆ. ಇಲ್ಲದೇ ಇದ್ದರೆ ನಿಮಗೆ ನೀವು ಕೊಟ್ಟೆ ಅಥವಾ ಯಾವುದೇ ಇಡ್ಲಿನ ಮಾಡೋದಾದ್ರೂ ಸಹ ತಳಭಾಗದಲ್ಲಿ ಅಕ್ಕಿ ಉಳಿಯುತ್ತೆ, ಮೇಲ್ಭಾಗದಲ್ಲಿ ಉದ್ದಿನ ಹಿಟ್ಟು ಉಳಿಯುತ್ತೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸೌಟ್ನಲ್ಲಿ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಸ್ವಲ್ಪನೂ ಗಟ್ಟಿ ಇರಬಾರ್ದು, ಅಷ್ಟು ಕ್ಲೀನಾಗಿ ಇದನ್ನು ನೀವು ಸೌಟಲ್ಲಿ ಈ ರೀತಿ ತಿರ್ಸಿ ಇಟ್ಕೊಳ್ಬೇಕು. ನೋಡಿ, ಅರ್ಧ ಪಾತ್ರದಷ್ಟು ಹಿಟ್ಟಿದೆಯಲ್ವ, ಇದನ್ನು ನಾವು ಬೆಳಗ್ಗೆ ತೆಗೆದು ನೋಡಿದಾಗ ಪಾತ್ರೆ ಫುಲ್ ಆಗಿರುತ್ತೆ. ಆ ರೀತಿ ಇದು ಉಬ್ಕೊಂಡು ಬಂದಿರುತ್ತೆ. ಇದನ್ನು ಒಂದು 7ರಿಂದ 8 ಗಂಟೆಗಳ ಕಾಲ ಹಾಗೆ ಬಿಟ್ಟು ಬೆಳಗ್ಗೆ ಇದನ್ನು ಮಾಡಬೇಕು. ನಾನು ಬೆಳಗ್ಗೆ ಎದ್ದು ಸ್ನಾನ ಎಲ್ಲ ಮುಗಿಸಿ ದೇವರಿಗೆ ಇದನ್ನು ನೈವೇದ್ಯ ಇಡೋದ್ರಿಂದ ಸ್ನಾನ ಎಲ್ಲ ಮುಗಿಸ್ಕೊಂಡು ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ. ನೋಡಿ, ಈಗ ಪಾತ್ರೆ ಫುಲ್ ಆಗಿದೆ. ನಾನು ಹೇಳಿದ್ನೆಲ್ಲ, ಅರ್ಧ ಪಾತ್ರೆ ಹಿಟ್ಟು ಒಂದು ಪಾತ್ರೆ ಫುಲ್ಲಾಗಿ ಉಬ್ಕೊಂಡು ಬಂದಿದೆ. ಆ ರೀತಿ ನಾವು ಉದ್ದನ್ನು ಕಡ್ಕೊಂಡ್ರೆ ತುಂಬಾ ಒಳ್ಳೆ ಹಿಟ್ಟು ರೆಡಿಯಾಗುತ್ತೆ ನಮಗೆ. ಈಗ ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಡ್ಲಿ ಪಾತ್ರಕ್ಕೆ ನೀರು ಹಾಕ್ಕೊಂಡು ಬಿಸಿಗೆ ಅಂತ ಇಟ್ಕೊಳ್ಳೋಣ. ಇದು ಬಿಸಿಯಾಗೋದ್ರೊಳಗೆ ನಾವು ರೆಡಿ ಮಾಡಿಟ್ಟಿರುವಂತಹ ಹಲಸಿನ ಎಲೆಯ ಕೊಟ್ಟೆಗೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಅದನ್ನು ಒಂದು ಸರ್ತಿ ಚೆನ್ನಾಗಿ ತೊಳೆದು ನೀರನ್ನು ಬಸ್ದಿಟ್ಕೊಳ್ಳಿ. ಇದಕ್ಕೆ ಈಗ ಹಿಟ್ಟನ್ನು ಹಾಕ್ಕೊಳ್ಳೋಣ ನಾವು. ಈ ರೀತಿ 3 ಕಡೆ ಕಟ್ ಮಾಡಿಕೊಂಡು ಒಂದು ಕಡೆ ಉಳಿಸ್ಕೊಂಡಿದ್ವಲ್ಲ, ಹಿಟ್ಟು ಹಾಕಲಿಕ್ಕೆ ತುಂಬ ಈಸಿ ಆಗುತ್ತೆ. ಈಗ ಹಾಕೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ ನೋಡಿ. ಒಂದು ಸೌಟ್ನಷ್ಟು ಎಷ್ಟು ಬೇಕೋ ನೋಡಿ, ನೀವು ಅರ್ಧ ಕೊಟ್ಟೆಯಷ್ಟು ಬೇಕಾದರೂ ಹಿಟ್ಟನ್ನು ಹಾಕ್ಕೊಳ್ಬೋದು, ಇಲ್ಲ ಫುಲ್ ಆದರೂ ಹಾಕ್ಕೊಳ್ಬೋದು. ಸ್ವಲ್ಪ ತುಂಬಲಿಕ್ಕೆ ಕಡಿಮೆ ಆಗೋಷ್ಟು ಹಿಟ್ಟನ್ನು ಹಾಕ್ಕೊಳ್ಳಿ.
ನೋಡಿ, ಇದಕ್ಕೆ ಈಗ ಫುಲ್ಲು ಹಿಟ್ಟನ್ನು ಹಾಕ್ಕೊಂಡು ತುಂಬಲಿಕ್ಕೆ ಒಂದು ಸ್ವಲ್ಪ ಕಡಿಮೆ ಇರಲಿ. ಕೆಲವು ಸರ್ತಿ ಅದು ಬೆಂದ ಮೇಲೆ ಉಬ್ಕೊಂಡು ಬರುತ್ತೆ, ಹೊರಗೆಲ್ಲ ಚೆಲ್ಲತ್ತೆ. ನೋಡಿ, ಈ ರೀತಿ ಹಿಟ್ಟನ್ನು ಹಾಕ್ಕೊಳ್ಳಿ. ಇದು ಸೋರು ಹೋಗಲ್ಲ. ನಾವು ದಪ್ಪ ಹಿಟ್ಟು ರೆಡಿ ಮಾಡಿಕೊಂಡ್ರೆ ಹೊರಗೆ ಬರಲ್ಲ, ಅದು ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲದನ್ನು ನಾನು ಹಿಟ್ಟು ಹಾಕಿ ಎಲ್ಲ ಎಲೆಗೂ ಸಹ ಕೊಟ್ಟೆಗೂ ಹಿಟ್ಟು ಹಾಕಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಸೈಡ್ ಒಂಚೂರು ಸಹ ಸೋರ್ತಾ ಇಲ್ಲ, ಅಡಿಭಾಗದಲ್ಲೂ ಹಿಟ್ಟು ಸೋರ್ತಾ ಇಲ್ಲ, ಅಷ್ಟು ಕ್ಲೀನಾಗಿ ಬಂದಿದೆ. ಇದನ್ನು ಈಗ ನೀರು ಕಾದಿದೆ ಅಲ್ವಾ, ನಾವು ಇಡ್ಲಿ ಪಾತ್ರದಲ್ಲಿ ನೀರಿಟ್ಕೊಂಡು ಬಿಸಿಗಿಟ್ಟಿದ್ವಲ್ಲ, ನೀರು ಚೆನ್ನಾಗಿ ಕುದಿ ಬಂದ ನಂತರ ನಾವು ಇದನ್ನು ಒಂದೊಂದಾಗಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಬೇಯಿಸ್ಕೊಳ್ಳೋಣ. ನೀರು ಚೆನ್ನಾಗಿ ಕಾದಿದೆ. ಈಗ ಇದನ್ನು ಒಂದೊಂದಾಗಿ ಇಟ್ಕೊಂಡು ಇದನ್ನು ಹಬೆಯಲ್ಲಿ ಒಂದು 15ರಿಂದ 20 ನಿಮಿಷಗಳ ಕಾಲ ನಾವು ಇಡ್ಲಿನ ಯಾವ ರೀತಿ ಬೇಯಿಸ್ಕೊಳ್ತೀವಲ್ಲ ಆ ರೀತಿಯೇ ಇದನ್ನು ಬೇಯಿಸ್ಕೊಳ್ಳೋಣ. ತುಂಬಾ ರುಚಿಯಾಗಿರುತ್ತೆ. ಹಲಸಿನ ಎಲೆಯ ಘಮ ಅಂತೂ ಹಬೆಯಲ್ಲಿ ಬೆಂದಾಗ ತುಂಬಾ ಒಳ್ಳೆ ಫ್ಲೇವರ್ ಕೊಡುತ್ತೆ. ನೀವು ಈ ರೀತಿ ನಿಮ್ಮ ಮನೇಲಿ ಹಲಸಿನ ಎಲೆ ಇದ್ದರೆ ಈ ರೀತಿ ಕೊಟ್ಟೆನ ರೆಡಿ ಮಾಡಿಕೊಂಡು ನೀವು ಕೊಟ್ಟೆ ಕಡುಬನ್ನು ಮಾಡಿಕೊಂಡು ತಿನ್ನಿ. ಮುಚ್ಚಳನ್ನು ಮುಚ್ಚಿ ಒಂದು 15ರಿಂದ 20 ನಿಮಿಷಗಳ ಕಾಲ ಇದನ್ನು ಬೇಯಿಸ್ಕೊಳ್ಳೋಣ. ಇದು ಬೇಯೋದ್ರೊಳಗೆ ಇದಕ್ಕೊಂದು ಸಾಂಬಾರನ್ನ ರೆಡಿ ಮಾಡ್ಕೊಳ್ಬೇಕಲ್ಲ. ನಾನು ನೆನೆಸಿ ಮೊಳಕೆ ಕಟ್ಟಿರುವಂಥ ಹೆಸರು ಕಾಳು, ಅದ್ರ ಜೊತೆಗೆ ಆಲೂಗಡ್ಡೆ ಮತ್ತು ಟೊಮೆಟೊನ ಹಾಕಿ ಒಂದು ಸಾಂಬಾರನ್ನು ಮಾಡ್ತಿದ್ದೀನಿ. ಅದರ ವೀಡಿಯೋನ ನಾನು ಹಾಕಲ್ಲ, ಯಾಕಂದರೆ ನಾನು ಈ ಹಿಂದೆ ಹೆಸರು ಕಾಳಿನ ವಡೆಗೆ, ಹೆಸರು ಕಾಳಿನ ವಡೆ ಅಲ್ಲ, ಉದ್ದಿನ ವಡೆಗೆ ಹೆಸರು ಕಾಳಿನ ಸಾಂಬಾರು ಅಂತ ಒಂದು ರೆಸಿಪಿನೇ ಹಾಕಿದ್ದೀನಿ. ಆ ರೆಸಿಪಿಯಲ್ಲಿ ಈ ಸಾಂಬಾರು ಮಾಡೋದು ಹೇಗೆ ಅಂತ ಸಹ ಹಾಕಿದ್ದೀನಿ. ಅದಕ್ಕೆ ನಾನು ಬೆಳ್ಳುಳ್ಳಿ ಒಗ್ಗರಣೆನ ಕೊಟ್ಟಿದ್ದೆ. ಇವತ್ತು ಹಬ್ಬ ಆಗಿರೋದ್ರಿಂದ ನಾನು ನೀರುಳ್ಳಿ ಬೆಳ್ಳುಳ್ಳಿ ಇದಕ್ಕೆ ಹಾಕ್ತಿಲ್ಲ, ಬರೀ ಮೆಣಸಿನ್ಕಾಯಿ, ಒಣ ಮೆಣಸಿನ್ಕಾಯಿ ಹಾಗೂ ಇಂಗಿನ ಒಗ್ಗರಣೆನ ಕೊಟ್ಟಿದ್ದೀನಿ. ಅದನ್ನು ಕುಕ್ಕರಿಗೆ ಹಾಕಿ ಬೇಯಲಿಕ್ಕೆ ಅಂತ ಇಟ್ಕೊಂಡಿದ್ದೀನಿ. ಅದು ಬೇಯೋದ್ರೊಳಗೆ ಈಗ ಕೊಟ್ಟೆ ಕಡುಬು ಸಹ ಬೆಂದಿದೆ ನೋಡಿ. ಇದು ಈಗ ಬೆಂದಿದೆ ಅಂತ ನೋಡೋದು ಹೇಗೆ ಅಂದರೆ, ಕೈಗೆ ಸ್ವಲ್ಪ ನೀರನ್ನು ತಾಕಿಸ್ಕೊಂಡು ಆ ಕೊಟ್ಟೆ ಕಡುಬಿಗೆ ಮುಟ್ಟಿದರೆ, ನಮ್ಮ ಕೈಗೆ ತಾಗದೇ ಇದ್ದರೆ ಆ ಹಿಟ್ಟು ಅದು ಬೆಂದಿದೆ ಅಂತ. ಒಂದು ಪಕ್ಷ ನಮ್ಮ ಕೈಗೇನಾದರೂ ಹಿಟ್ಟು ತಾಗಿದರೆ ಅದು ಬೇಯಲಿಲ್ಲ ಅಂತ ನೀವು ಅಂದ್ಕೊಳ್ಬೇಕು. ಇದೆಲ್ಲವನ್ನು ಒಂದು ತಟ್ಟೆಗೆ ಈಗ ಹಾಕ್ಕೊಳ್ಳೋಣ. ನೋಡಿ, ಈಸಿಯಾಗಿ ಈ ರೀತಿ ತೆಗಿಲಿಕ್ಕೆ ಬರುತ್ತೆ. ಅದಕ್ಕೆ ಒಂದು ಎಲೆಯನ್ನು ನಾವು ಕಟ್ ಮಾಡ್ಕೊಳ್ಳದೆ ಹಾಗೆ ಇಟ್ಕೊಂಡಿರೋದು.
ಬಿಸಿ ಬಿಸಿಯಾಗಿರುವಂತಹ ಹಲಸಿನ ಎಲೆಯ ಕೊಟ್ಟೆ ಕಡುಬು ರೆಡಿಯಾಗಿದೆ. ನಾನು ಗಣಪತಿ ನೈವೇದ್ಯಕ್ಕೆ ಅಂತ ಸಪ್ರೇಟಾಗಿ ಈಗಲೇ ತೆಗೆದಿಟ್ಕೊಳ್ತೀನಿ ಸ್ವಲ್ಪ ಕೊಟ್ಟೆನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ, ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಯಾರೆಲ್ಲ ಹೊಸಬರು ನನ್ನ ಚಾನಲನ್ನು ನೋಡ್ತಿದ್ದೀರಿ, ಈಗನೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಳ್ಳೊಳ್ಳೆ ವಿಡಿಯೋಗಳನ್ನು ಹಾಕಿದ್ದೀನಿ ನೋಡಿ. ಹೆಸರು ಕಾಳಿನ ಸಾಂಬಾರು ಕೂಡ ರೆಡಿಯಾಗಿದೆ. ಅದಕ್ಕೊಂದು ಒಗ್ಗರಣೆನೂ ಸಹ ಕೊಟ್ಟಿದ್ದೀನಿ ನಾನು. ಈಗ ಇದನ್ನು ತೆಗೆಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೀತಿ ಕಡ್ಡಿಗಳನ್ನು ತೆಗೆದ್ರೆ ಈಸಿಯಾಗಿ ಕಡುಬು ತೆಗಿಲಿಕ್ಕೆ ಬರುತ್ತೆ. ನಮ್ಮ ಕರಾವಳಿಯಲ್ಲಿರೋರಿಗೆ ಹೆಚ್ಚಿನವರಿಗೆ ಇದನ್ನು ಮಾಡಲಿಕ್ಕೆ ಬರುತ್ತೆ. ಇನ್ನು ಕೆಲವರಿಗೆ, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ಗೆ, ಕೆಲವು ನನ್ನ ಯೂಟ್ಯೂಬ್ ವೀಕ್ಷಕರಿಗೆ, ಹೆಚ್ಚಿನವರಿಗೆ ಗೊತ್ತಿಲ್ಲ ಇದು ಹೇಗೆ ಮಾಡೋದು ಅಂತ. ಅವರಿಗೋಸ್ಕರ ನಾನು ಈ ವಿಡಿಯೋನ ಮಾಡ್ತಿದ್ದೀನಿ. ತುಂಬ ಮೆತ್ತ ಮೆತ್ತಗೆ ಹತ್ತಿಯಂತಹ ಕಡುಬು ರೆಡಿಯಾಗಿದೆ ನೋಡಿ. ಬಿಸಿ ಬಿಸಿ ಕಡುಬು ಹೆಸರು ಕಾಳು ಸಾಂಬಾರಂತೂ ಸಖತ್ತಾಗಿರುತ್ತೆ ರುಚಿಯಂತೂ. ಒಂದು ಸರ್ತಿ ಈ ರೆಸಿಪಿನ ಟ್ರೈ ಮಾಡಿ ನೋಡಿ ನೀವು, ನಿಮಗೆ ಖಂಡಿತವಾಗಿಯೂ ಇಷ್ಟ ಆಗುತ್ತೆ. ಈ ವಿಡಿಯೋ ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನೋಡಿ, ಬಿಸಿ ಬಿಸಿಯಾಗಿರುವ ಹಲಸಿನ ಎಲೆಯ ಕೊಟ್ಟೆ ಕಡುಬು ರೆಡಿಯಾಗಿದೆ. ಇದನ್ನು ಸಾಂಬಾರು ಜೊತೆ, ಹೆಸರು ಕಾಳಿನ ಸಾಂಬಾರು ಜೊತೆ ತಿನ್ನಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇನ್ನೊಂದು ರೆಸಿಪಿಯಲ್ಲಿ ಭೇಟಿಯಾಗೋಣ. Thank you.